ದಿಢೀರ್ ಪ್ರಧಾನಿ ಮೋದಿ ನಿವೃತ್ತಿ ಘೋಷಣೆ, ಕೇಂದ್ರ BJPಯಲ್ಲಿ ಅಲ್ಲೋಲ ಕಲ್ಲೋಲ. ಎಪ್ಪತ್ತೈದು ವರ್ಷಕ್ಕೆ ಮೋದಿ ರಿಟೈರ್ಡ್ ಆದ್ರ? ಎಪ್ಪತ್ತೈದು ವರ್ಷ BJPಯಲ್ಲಿ ಎಪ್ಪತ್ತೈದು ವರ್ಷ ಮೇಲ್ಪಟ್ಟ ಯಾರಿಗೂ ಉನ್ನತ ಹುದ್ದೆ ಇಲ್ಲ ಅನ್ನೋ ಅಲಿಖಿತ ನಿಯಮವಿದೆ. ಇದೇ ನಿಯಮ ಪ್ರಧಾನಿ ಮೋದಿ ಅವರಿಗೂ ಅಪ್ಲೈ ಆಯ್ತಾ? ದಿಢೀರ್ ಪ್ರಧಾನಿ ಮೋದಿ ನಿವೃತ್ತಿ ಘೋಷಿಸಿಯೇ ಬಿಟ್ರಾ? ಮೋದಿ ನಿವೃತ್ತಿ ಘೋಷಣೆ ಮಾಡಲು ಆರ್ ಎಸ್ ಎಸ್ ಕಚೇರಿಗೆ ಹೋದ್ರ ಅನ್ನೋ ಸುದ್ದಿ ರಾಷ್ಟ್ರ ರಾಜಕಾರಣದಲ್ಲಿ ಹಲ್ಚಲ್ ಎಬ್ಬಿಸುತ್ತಿದೆ. ಹಾಗಾದ್ರೆ ಏನಿದು ಮೋದಿ ನಿವೃತ್ತಿ ಸುದ್ದಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಧಾನಿ ಮೋದಿ bjp ಐಕಾನ್, BJPಗರ ಶಕ್ತಿ. ಆದ್ರೆ ಈ ಶಕ್ತಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಕಾದಂತೆ ಕಂಡು ಬಂದಿತ್ತು. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಕೇಂದ್ರದಲ್ಲಿ ಮತ್ತೆ bjp ಬರುತ್ತಾ ಅನ್ನೋ ಡೌಟ್ ಆರ್ ಎಸ್ ಎಸ್ ಮತ್ತು bjp ಪಾಳೆಯದಲ್ಲಿ ಶುರುವಾದಂತೆ ಕಂಡು ಬರ್ತಿದೆ. ಇತ್ತ ಪ್ರಧಾನಿ ಮೋದಿ ದಿನಕ್ಕೆ ಮೂರ್ ಮೂರು ಕೋಟ್ ಹಾಕೋದು, ಸೀಸನ್ ಮತ್ತು ಫಂಕ್ಷನ್ಗೆ ತಕ್ಕಂತೆ ಸೂಟು ಬೂಟು ಗೆಟಪ್ ಚೇಂಜ್ ಮಾಡ್ತಾರೆ. ಜೊತೆಗೆ ದೇಶದಲ್ಲಿ ಎಲ್ ಪಿ ಜಿ ಸಿಲಿಂಡರ್ ಮೇಲೆ ಆರ್ನೂರ ಐವತ್ತು ರೂಪಾಯಿ, ಪೆಟ್ರೋಲ್ ಡೀಸೆಲ್ ಮೇಲೆ ಮೂವತ್ತೈದು ರೂಪಾಯಿ ಬೆಲೆ ಏರಿಸಿದ ಕ್ರೆಡಿಟ್ ಕೂಡ ಮೋದಿ ಸರ್ಕಾರಕ್ಕಿದೆ. ಇದರ ಜೊತೆಗೆ ಅಗತ್ಯ ವಸ್ತುಗಳ ಬೆಲೆಗಳು ಕೂಡ ಗಗನಕ್ಕೇರಿ ಕೂತಿವೆ. ಅಷ್ಟೇ ಅಲ್ಲ, ಜಿಡಿಪಿ ಏರ್ಲಿಲ್ಲ, ಡಾಲರ್ ಮುಂದೆ ರೂಪಾಯಿ ಕೂಡ ಮಗ್ಗಾಡೆ ಮಲಗಿದೆ. ದೇಶದ ಒಟ್ಟು ಸಾಲ ಸ್ವಾತಂತ್ರ್ಯ ಬಂದಾಗಿನಿಂದ ಐವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಇದ್ರೆ ಕಳೆದ ಹನ್ನೊಂದು ವರ್ಷದಲ್ಲಿ ಪ್ರಧಾನಿ ಮೋದಿ ಸರ್ಕಾರ ಅದನ್ನ ಇನ್ನೂರ ಐದು ಲಕ್ಷ ಕೋಟಿ ರೂಪಾಯಿಗೆ ಏರಿಸಿದೆ. ಇದು ಭಾರಿ ಜನಾಕ್ರೋಶಕ್ಕೆ ಕಾರಣವಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇದರಿಂದ ಪಾರಾಗೋಕೆ ಮೋದಿ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರಾ ಅನ್ನೋ ಗುಸುಗುಸು ಕೂಡ ಕೇಳಿ ಬರ್ತಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಶಿವಸೇನೆಯ ಠಾಕ್ರೆ ಬಣದ ನಾಯಕ sanjay raut ಸ್ಫೋಟಕ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಪ್ರಧಾನಿ narendra modi ಇದೇ ವರ್ಷದ ಸೆಪ್ಟೆಂಬರ್ನಲ್ಲಿ ನಿವೃತ್ತಿ ಪಡೆಯಲು ಪ್ಲಾನ್ ಮಾಡಿದ್ದಾರೆ. ಇದೇ ಕಾರಣಕ್ಕೆ ನಾಗ್ಪುರದ ಆರ್ ಎಸ್ ಎಸ್ ಪ್ರಧಾನ ಕಚೇರಿಗೆ ಭೇಟಿ ನೀಡಿದ್ರು ಅಂತೇಳಿ ಎಲ್ಲರ ಹುಬ್ಬೇರಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಕಳೆದ ಹತ್ತರಿಂದ ಹನ್ನೊಂದು ವರ್ಷ ಪ್ರಧಾನಿ ಮೋದಿ ಅವರು ಆರ್ ಎಸ್ ಎಸ್ ನ ಪ್ರಧಾನ ಕಚೇರಿಗೆ ಭೇಟಿಯನ್ನೇ ನೀಡಿರಲಿಲ್ಲ. ಆದ್ರೆ ದಿಢೀರ್ ಈ ರೀತಿ ಭೇಟಿ ನೀಡಿದ್ದಕ್ಕೆ ಬಲವಾದ ಕಾರಣವೂ ಇದೆ ಅಂತೇಳಿ sanjay raut ಹೇಳಿದ್ದಾರೆ. ಪ್ರಧಾನಿ narendra modi ಅವರು ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರಿಗೆ ಟಾಟಾ ಬೈ ಬೈ ಹೇಳಲು ಆರ್ ಎಸ್ ಎಸ್ ನ ಪ್ರಧಾನ ಕಚೇರಿಗೆ ಭೇಟಿ ನೀಡಿದ್ರು. ಮೋದಿ ಅವರು ಬಹುಶಃ ತಮ್ಮ ನಿವೃತ್ತಿಯ ಅರ್ಜಿಯನ್ನು ಸಲ್ಲಿಸಲು ಆರ್ ಎಸ್ ಎಸ್ ನ ಪ್ರಧಾನ ಕಚೇರಿಗೆ ಹೋಗಿರಬಹುದು ಅಂತೇಳಿ sanjay raut ಹೇಳಿಕೆ ನೀಡಿದ್ದು ಹೊಸ ಸಂಚಲನವನ್ನುಂಟು ಮಾಡಿದೆ. ಕೇಂದ್ರ BJPಯಲ್ಲಿ ಭಾರಿ ಬದಲಾವಣೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಎಂಪಿ ಎಲೆಕ್ಷನ್ಗೆ ಈಗಲೇ ಸಿದ್ಧತೆ. ಮುಂಬೈನಲ್ಲಿ ಮಾತನಾಡಿರೋ sanjay raut ಆರ್ ಎಸ್ ಎಸ್ ದೇಶದ ನಾಯಕತ್ವದಲ್ಲಿ ಭಾರಿ ಬದಲಾವಣೆ ಬಯಸುತ್ತಿದೆ ಅಂತೇಳಿ ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ. sanjay raut ಅವರ ಈ ಹೇಳಿಕೆಗೆ bjp ಶಿವಸೇನೆ ಶಿಂದೆ ಬಣದ ನಾಯಕರು ಕೆಂಡಾಮಂಡಲರಾಗಿದ್ದಾರೆ. ಅದರಲ್ಲೂ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ sanjay raut ಹೇಳಿಕೆ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮತ್ತೊಂದು ಕಡೆ ಪ್ರಧಾನಿ ಮೋದಿ ಅವರಿಗೆ ಈಗಿನ ವಯಸ್ಸು ಎಪ್ಪತ್ನಾಲ್ಕು ವರ್ಷ ಆರು ತಿಂಗಳು. ಮುಂದಿನ ಸೆಪ್ಟೆಂಬರ್ ಹದಿನೇಳಕ್ಕೆ ಮೋದಿ ಅವರ ವಯಸ್ಸು ಎಪ್ಪತ್ತೈದು ತುಂಬಿ ಎಪ್ಪತ್ತಾರಕ್ಕೆ ಬೀಳುತ್ತೆ. BJPಯಲ್ಲಿರೋ ಅಲಿಖಿತ ನಿಯಮದಂತೆ ಮೋದಿ ಪ್ರಧಾನಿ ಹುದ್ದೆಯನ್ನು ತ್ಯಜಿಸಬೇಕಾಗುತ್ತೆ.
bjp ಪಕ್ಷ ಕಟ್ಟಿ ಬೆಳೆಸಿದ ಹಿರಿಯ ಮುಖಂಡ ಎಲ್ ಕೆ ಅಡ್ವಾಣಿಯವರನ್ನ ಇದೇ ನೆಪ ಇಟ್ಕೊಂಡು ತಾನೇ ರಾಜಕೀಯ ಸನ್ಯಾಸ ಸ್ವೀಕರಿಸುವಂತೆ ಮಾಡಿದ್ದು. ಇದೀಗ modi ಅವರಿಗೂ ಆ ರೂಲ್ ಅಪ್ಲೈ ಆಗುತ್ತಾ ಅನ್ನೋ ಗುಸುಗುಸು ಕೇಳಿ ಬರ್ತಿದೆ. ಅಷ್ಟೇ ಅಲ್ಲ, ದೇಶದಲ್ಲಿ modi ಇಮೇಜ್ ಕುಗ್ಗುತ್ತಿದ್ದು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಎಂಪಿ ಎಲೆಕ್ಷನ್ಗೆ bjp ಹೊಸ ಮುಖವನ್ನ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಬಿಂಬಿಸಲು ಪ್ಲಾನ್ ಮಾಡಿರಬಹುದು ಅನ್ನೋ ಮಾತುಗಳು ಹರಿದಾಡ್ತಿವೆ. ಹಾಗಾದ್ರೆ ನಿಮ್ಮ ಪ್ರಕಾರ ಎಪ್ಪತ್ತೈದು ವರ್ಷ ತುಂಬುವ modi ಅವರು ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡ್ಬೇಕಾ ಬೇಡ್ವಾ? modi ರಾಜೀನಾಮೆ ಬಗ್ಗೆ sanjay raut ಹೇಳಿಕೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.